ಕೇಂದ್ರ ಸರ್ಕಾರದ ಮಲ್ತಾಯಿ ಧೋರಣೆಯ ವಿರುದ್ಧ ಇವತ್ತು ಏನ್ ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಗೆ ಕಾರಣ ನಮ್ಮ ಕೇಂದ್ರ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ. ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಹೇಳ್ತಾರೆ, ಮೇರೆ ದೇಶಕ್ಕೆ ಸವಾ ಸौ ಕರೋಡ್ ಪ್ಯಾರೆ ವಾಸಿಯೋ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಸಬ್ಕಾ ಸಾಥ್ ಅನ್ನೋದಕ್ಕೆ ಹೋಗ್ಬಿಟ್ಟು ಇವರು ಸಬ್ ಡಿವಿಷನ್ ಮಾಡ್ಬಿಟ್ಟವ್ರೆ. ನೂರ ನಲ್ವತ್ತು ಕೋಟಿ ಜನಗಳಲ್ಲಿ ನಮ್ಗೆ ಸಬ್ ನಂಬರ್, ಈ ಪಾಡಿಯಲ್ಲಿ ಸಬ್ ನಂಬರ್ ಬರುತ್ತೆ, ಆ ತರ ಮಾಡ್ಬಿಟ್ಟವ್ರೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು. ಇಷ್ಟ ದಿನ ಹಿಂದೆ ಹಲಾಲ್ ಕಟ್ ಆಯ್ತು, ಹಿಜಾಬ್ ಆಯ್ತು, ಆ ಅಜಾನ್ ಬ್ಯಾನ್ ಆಯ್ತು, ಆ ಆಮೇಲೆ ತ್ರಿಬಲ್ ತಲಾಕ್ ಆಯ್ತು. ಎಲ್ಲ ಆದ್ಮೇಲೆ ಈಗ ಈಗ ನೋಡಿದ್ರೆ ಹೊಸದಾಗಿ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನ್ನು ಪಾಸ್ ಮಾಡೋದ್ರ ಮುಖಾಂತರ ಏನು ಅಲ್ಪಸಂಖ್ಯಾತರಿಗೆ ಇರುವಂತ ಒಂದು ಆಸ್ತಿಗಳು, ಇದು ಯಾರ ಆಸ್ತಿಗಳು ಅಲ್ಲ, ಯಾವುದೇ ಒಂದು ಸರ್ಕಾರದ ಆಸ್ತಿ ಅಲ್ಲ. ವಕ್ಫ್ ಬೋರ್ಡ್ ಏನಿದೆ, ನಮ್ಮ ಪೂರ್ವಿಕರು ನಮ್ಮ ಹಿರಿಯರು ವಕ್ಫ್ ಬೋರ್ಡ್ಗೆ ದಾನ ಕೊಟ್ಟಿರುವಂತ ಆಸ್ತಿ ವಕ್ಫ್ ಬೋರ್ಡ್. ಇದರಲ್ಲಿ ಇದಕ್ಕೆ ಹಕ್ಕಿರೋದು ವಕ್ಫ್ ಬೋರ್ಡ್ ಮಾತ್ರ. ಇದರಲ್ಲಿ ಪದೇ ಪದೇ ಸರ್ಕಾರ ತಲೆ ದೂರಿಸಿ ಪದೇ ಪದೇ ಒಂದೇ ಜಾತಿಗೆ ಟಾರ್ಗೆಟ್ ಮಾಡೋದ್ರ ಮುಖಾಂತರ, ಪದೇ ಪದೇ ಒಂದೇ ಧರ್ಮಕ್ಕೆ ಟಾರ್ಗೆಟ್ ಮಾಡೋದ್ರ ಮುಖಾಂತರ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಯಾಕೆ ಮಲ್ತಾಯಿ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ? ನಾವು ಇದೇ ದೇಶದವ್ರಲ್ವಾ, ನಾವೇ ಇದೇ ದೇಶದಲ್ಲಿ ಹುಟ್ಟಿರೋರು, ನಾವೇ ಈ ದೇಶದ ಭಾಗ. ಈ ದೇಶದಲ್ಲಿ ಎಷ್ಟು ಜನಗಳ, ನೂರ ನಲ್ವತ್ತು ಕೋಟಿ ಜನಾಂಗ ಏನಿದೆ, ಆ ನೂರ ನಲ್ವತ್ತು ಕೋಟಿ ಜನಾಂಗದಲ್ಲಿ ನಾವು ಒಬ್ಬರು ತಾನೆ. ನಮ್ಗೆ ಯಾಕೆ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ ನಮ್ಮ ಕೇಂದ್ರ ಸರ್ಕಾರ? ಹಾಗಾಗಿ ಇವತ್ತು ನಾವೆಲ್ಲ ನಮ್ಮ doctor A P J Abdul Kalam foundation, D P I ಮತ್ತೆ ಹಲವಾರು ಸಂಘಟನೆ ಸಂಸ್ಥೆಗಳು ಎಲ್ಲ ನಮ್ಮ ಆತ್ಮೀಯ ಮಿತ್ರರು ಸೇರಿ ಇವತ್ತು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ನಾನು ನಮ್ಮ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಮನವಿ ಮಾಡ್ಕೊಂತೇನೆ. ತಾವು ಮೊನ್ನೆ ಬೋಹ್ರಾ ಸಮಾಜದಲ್ಲಿ ಬಿಟ್ಟು ಹೋಗಿ ಹೇಳಿದ್ದೀರಾ, ಮುಸಲ್ಮಾನೋं के लिए मैं सब कुछ करूंगा, मुसलमान मेरे भाई हैं, मुसलमानों के लिए इल्म की बहुत सारी जरूरत है, मुसलमान कुरान में ज्यादा से ज्यादा ये बात आई है कि मुसलमानों के लिए इल्म की कमी है, मुसलमानों के लिए इल्म दूंगा बोहरा समाज में ದಲ್ಲಿ ಹೋಗ್ಬಿಟ್ಟು ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಮೊನ್ನೆ ಇನ್ನೊಂದು ಕಾರ್ಯಕ್ರಮದಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಅಲ್ಪಸಂಖ್ಯಾತರು ನನ್ನ ಅಣ್ಣ ತಮ್ಮಂದ್ರು, ನಾವೆಲ್ಲರೂ ಒಗ್ಗಟ್ಟಾಗಿರೋಣ, ಅವ್ರಿಗಾಗಿರುವಂತ ಒಂದು ಎಲ್ಲ ಒಂದು ಸಂಘಟನೆ ಸಂಘಟನೆಗಳೇನಿದೆ ಅದಕ್ಕೆಲ್ಲ ನಾನು ಏನ್ ಬೇಕು ಅನುಕೂಲ ನಮ್ಮ ಕೇಂದ್ರ ಸರ್ಕಾರದಿಂದ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಇವತ್ತು ಯಾಕೆ ಮಲ್ತಾಯಿ ಧೋರಣೆ ಮಾಡೋದ್ರ ಮುಖಾಂತರ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಕೂಡ ಅವಶ್ಯಕತೆ ಏನಿತ್ತು? ಮಾನ್ಯ ಪ್ರಧಾನ ಪ್ರಧಾನಮಂತ್ರಿ ರದ್ದು ಮಾಡಬಹುದಾಗಿತ್ತು. ಈ ಬಿಲ್ ಅನ್ನು ಬೇಡ, ಈ ಬಿಲ್ ಪಾಸ್ ಮಾಡೋದ್ರು ಬೇಡ, ಮುಸಲ್ಮಾನರು ಕೂಡ ಈ ದೇಶದ ಭಾಗ, ನಾವು ಕೂಡ ಈ ದೇಶದವರು, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅನ್ನೋ ಒಂದು ಘೋಷಣೆ ಏನಿದೆ ಅದನ್ನ ನಾವು ಕಾಪಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಮಾಡಬಹುದಾಗಿತ್ತು. ಆದ್ರೆ ಯಾಕೋ ಏನೋ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು, ನಮ್ಮ ಗೃಹ ಸಚಿವರು ಇದನ್ನು ಪರಿಗಣಿಸದೆ ಏಕಾಏಕಿ ಏನ್ N R C C A A ಮಾಡಿದ್ರು ಅದೇ ರೀತಿ ಈ ಒಂದು ಬಿಲ್ ಅನ್ನು ಪಾಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಕ್ ಹೋದ್ರು. ಆದ್ರೆ ವಿಪಕ್ಷಗಳು ಒತ್ತಡದಿಂದ ಇವತ್ತು ಈ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಈ ಒಂದು ಬಿಲ್ ಅನ್ನು ಕೊಟ್ಟಿದ್ದಾರೆ. ಇದಕ್ಕೆ ಹಲವಾರು ಸಂಘ ಸಂಸ್ಥೆಗಳು ಅವ್ರದೇ ವಿಧವಾದಲ್ಲಿ ಸ್ಕ್ಯಾನರ್ ಮುಖಾಂತರ, ಇಮೇಲ್ ಮುಖಾಂತರ, ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಗೆ ಕಳಿಸ್ತಾ ಇದ್ದಾರೆ. ನಾವು ಕೂಡ ಇವತ್ತು ನಾವು ನಮ್ಮ ಮೇಲ್ ನಮ್ಗೆ ಸಿಗ್ಬೇಕಾಗಿರೋ ನ್ಯಾಯ ಸಿಕ್ಕಲಿ ಅಂತ ಹೇಳ್ಬಿಟ್ಟು ನಾವು ಇವತ್ತು ನಮ್ಮ ತಾಲೂಕು ಕಚೇರಿಗೆ ಬಂದು ನಾವೆಲ್ಲರೂ ಸೇರಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರಿಗೆ ಒಂದು ಮನವಿ ಪತ್ರವನ್ನು ನೀಡೋದ್ರ ಮುಖಾಂತರ ಈ ಮನವಿ ಪತ್ರವನ್ನು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು ನಮ್ಮ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಕಳಿಸೋದ್ರ ಮುಖಾಂತರ ಈ ದೇಶದ ಅಲ್ಪಸಂಖ್ಯಾತರಿಗೆ ನ್ಯಾಯವನ್ನು ಕೊಡಿಸ್ಕೊಡ್ತಾರೆ. ಯಾಕಂದ್ರೆ ಈ ದೇಶದಲ್ಲಿ ನಾವು ಯಾವತ್ತು ಹಿಂದೂ ಮುಸ್ಲಿಂ ಏನು ಐಕ್ಯತೆ ಭಾವೈಕ್ಯತೆಯಿಂದ ಎಲ್ಲಾ ಹಬ್ಬಗಳನ್ನು ಎಲ್ಲಾ ಜಾತಿ ಎಲ್ಲಾ ಧರ್ಮದವರು ಆಚರಣೆ ಮಾಡ್ಕೊಂಡು ಹೋಗುವಂತ ಒಂದು ದೇಶದಲ್ಲಿ ಒಡಕಾಕುಂಟು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರಲ್ಲಿ ನಾನು ಮನವಿ ಮಾಡ್ಕೊಂತೇನೆ. ತಾವು ಈ ಒಂದು ಮನವಿ ಪತ್ರವನ್ನು ನಮ್ಮ ಕೇಂದ್ರ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಆಧೀನದಲ್ಲಿ ಬರುವಂತಹ ಈ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಈ ಮನವಿ ಪತ್ರವನ್ನು ಕಳಿಸಿ ನಮಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲಾ ತಾಲೂಕು ಕಚೇರಿಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ಈ ರೀತಿ ಪ್ರತಿಭಟನೆಗಳಾಗುವಂತಹ ಅವಕಾಶ ಇರುತ್ತದೆ. ಹಾಗಾಗಿ ಇದನ್ನ ಒಂದು ಅವಕಾಶ ಕೊಡದೆ ಈ ಒಂದು ಮನವಿಯನ್ನು ಸ್ವೀಕರಿಸಿ ಇವತ್ತು ಕೂಡಲೇ ನಮ್ಮ ಪಾರ್ಲಿಮೆಂಟರಿ ಜಾಯಿಂಟ್ ಕಮಿಟಿ ಏನಿದೆ ಇದ್ರ ಮಾಡಿದ್ದಾರೆ, ಇದನ್ನ ರದ್ದು ಮಾಡಿ ಏನ್ ನಮ್ಮ ವಕ್ಫ್ ಬೋರ್ಡ್ನ ಆಸ್ತಿಗಳನ್ನು ವಕ್ಫ್ ಬೋರ್ಡ್ಗೆ ಬಿಟ್ಕೊಟ್ಟು ಈ ಒಂದು ವಕ್ಫ್ ಬೋರ್ಡ್ ಕಾಯ್ದೆಯ ತಿದ್ದುಪಡಿಯನ್ನು ಹಿಂಪಡಿಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಮೊಬೈಲ್ ಮೊಬೈಲ್
ನಾವು ಒಂದು.
ಸರ್ ಸ್ವಲ್ಪ.